ಮಂತ್ರಾಲಯದಲ್ಲಿ ಡಾಕ್ಟರ್ ಕೈವಾರ ಶ್ರೀನಿವಾಸ್ ಅವರಿಗೆ ಕನ್ನಡ ಸಿರಿ ಪ್ರಶಸ್ತಿ ಪ್ರದಾನ. ಮಂತ್ರಾಲಯದ ಸದ್ಗುರು ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನಡೆದ ಪ್ರಪ್ರಥಮ ಅಂತಾರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಿರಿಯ ಸಾಹಿತ್ಯ ಸೇವಕ, ಸಂಶೋಧಕ, ಸಂಘಟನಾ ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದ ಡಾಕ್ಟರ್ ಕೈವಾರ ಶ್ರೀನಿವಾಸ್ ಅವರಿಗೆ ಪ್ರತಿಷ್ಠಿತ ಕನ್ನಡ ಸಿರಿ ಪ್ರಶಸ್ತಿ ಪ್ರದಾನವಾಯಿತು. ಸಮ್ಮೇಳನದ ಉದ್ಘಾಟನೆಯನ್ನು ಪೀಠಾಧಿಪತಿ ಶ್ರೀ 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 ಸುಬುಧೇಂದ್ರ ತೀರ್ಥ ಮಹಾಸ್ವಾಮಿಗಳು ನೆರವೇರಿಸಿದರು. ವಿಶೇಷ ಅತಿಥಿಗಳಾಗಿ ಅಯೋಧ್ಯ ರಾಮಲಾಲಾ ಶಿಲ್ಪಿ ಡಾಕ್ಟರ್ ಅರುಣ್ ಯೋಗಿರಾಜ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ, ಗೌರವ ಕಾರ್ಯದರ್ಶಿ ಮದನಗೌಡ, ಸಮ್ಮೇಳನಾಧ್ಯಕ್ಷ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ, ಆಂಧ್ರ ಘಟಕದ ಅಧ್ಯಕ್ಷ ವಕೀಲ ಅಂಜನ್ ಕುಮಾರ್, ತೆಲಂಗಾಣ ಘಟಕದ ಅಧ್ಯಕ್ಷ ಡಾಕ್ಟರ್ ಗುಂಡಗುಂಟಿ ವಿಠಲ್ ಜೋಶಿ, ಚಿಕ್ಕಮಗಳೂರು ಘಟಕದ ಅಧ್ಯಕ್ಷ ಸೂರಿ ಶ್ರೀನಿವಾಸ್, ಮಹಾರಾಷ್ಟ್ರ ಘಟಕದ ಅಧ್ಯಕ್ಷ ಸೋಮಶೇಖರ ಜಮಶೆಟ್ಟಿ, ಗೋವಾ ಘಟಕದ ಅಧ್ಯಕ್ಷ ಡಾಕ್ಟರ್ ಸಿದ್ದಣ್ಣ ಸಂಗಪ್ಪ ಮೇಟಿ ಮುಂತಾದ ಗಣ್ಯರು ಉಪಸ್ಥಿತರಿದ್ದರು. ಡಾಕ್ಟರ್ ಕೈವಾರ ಶ್ರೀನಿವಾಸ್ ಚಿಕ್ಕಬಳ್ಳಾಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಉತ್ತಮ ಸೇವೆಯನ್ನು ಮಾಡಿದ್ದು, ಅವರು ಅನೇಕ ಸಂಘ ಸಂಸ್ಥೆಗಳ ನೂರಾರು ಗೌರವ ಸನ್ಮಾನಗಳಿಗೆ ಸಹ ಭಾಜನರಾಗಿದ್ದಾರೆ. ವರದಿ Ravikumar, news bureau, Prajapower T V, Chintamani.
ದಕ್ಷಿಣ ಭಾರತ, ಉತ್ತರ ದಕ್ಷಿಣ. ಭಾರತದ ಎತ್ತರ ಉತ್ತರ, ಭಾರತದ ಎತ್ತರ ಉತ್ತರ, ಭಾರತದ ಲಕ್ಷಣ ದಕ್ಷಿಣ. ಭಾರತದ ಉತ್ತರ ಎತ್ತರ, ಭಾರತದ ದಕ್ಷಿಣ ಲಕ್ಷಣ ದಕ್ಷಿಣ. ಮುಕುಟಮಣಿ ಮಹಾಹಿಮಾಲಯ, ಮುಕುಟಮಣಿ ಮಹಾಹಿಮಾಲಯ, ತುತ್ತ ತುದಿ ಹಿಂದೂ ಮಹಾಸಾಗರ, ತುತ್ತ ತುದಿ ಹಿಂದೂ ಮಹಾಸಾಗರ. ಅರಬ್ಬಿ ಬಂಗಾಳ ಕೊಲ್ಲಿ ದಕ್ಷಿಣಕ್ಕೆ ಶೃಂಗಾರ, ಅರಬ್ಬಿ ಬಂಗಾಳ ಕೊಲ್ಲಿ ದಕ್ಷಿಣಕ್ಕೆ ಶೃಂಗಾರ, ಭಾರತಿಗೆ ಶ್ರೀರಕ್ಷೆ. ಪೂರ್ವ ಪಶ್ಚಿಮದ ಘಟ್ಟಗಳು, ಪೂರ್ವ ಪಶ್ಚಿಮದ ಘಟ್ಟಗಳು ಜಲಜೀವ ಭಂಡಾರಗಳು, ಜಲಜೀವ ಭಂಡಾರಗಳು. ಗೋದಾವರಿ, ಕೃಷ್ಣೆ, ಕಾವೇರಿ, ನರ್ಮದೆ, ತಪತಿ, ಮಹಾದಾಯಿ ಮಹಾನದಿಗಳು. ಗೋದಾವರಿ, ಕೃಷ್ಣೆ, ಕಾವೇರಿ, ನರ್ಮದೆ, ತಪತಿ, ಮಹಾದಾಯಿ ಮಹಾನದಿಗಳು ನಮ್ಮ ಜೀವ ಜೀವನ ಜೀವ, ನಮ್ಮ ಜೀವ ಜೀವನ ಜೀವನ. ತುಂಬಿದ ವನವನ್ಯ ಖನಿಜ ಮಾನವ ಸಂಪತ್ತು, ತುಂಬಿದ ವನವನ್ಯ ಖನಿಜ ಮಾನವ ಸಂಪತ್ತು.